ಟಿ ನರಸೀಪುರದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಆಚರಿಸಲಾಯಿತು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆಗೊಂಡಿತು. ಬೋಧಿರತ್ನ ಬಂತೇಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಬಂತೇಜಿ ಮತ್ತು ಮುಖಂಡರು ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗುವ ಮೂಲಕ ಧನಂಜಯ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಹೋರಾಟಗಾರ ಹರಿಹರ ಆನಂದಸ್ವಾಮಿ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಆವಾಗ ಯಾರು ಈ ದೇಶಕ್ಕೆ ಒಂದು ಚೌಕಟ್ಟನ್ನು ಕೊಡುವವರು, ಯಾರು ಈ ದೇಶಕ್ಕೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್, ಒಂದು ಏನು ಒಂದು ನಿಯಮಾವಳಿಯನ್ನು ಸೃಷ್ಟಿ ಮಾಡಬಲ್ಲರು ಅಂತೇಳಿ ಅನ್ವೇಷಣೆ ಮಾಡಿದಾಗ ಬಾಬಾ ಸಾಹೇಬರು ಕೊನೆಯವರಾಗ್ತಾರೆ. ಅವರೊಟ್ಟಿಗೆ ಇದ್ರು ಒಂದು 12-15 ಜನರಷ್ಟೇ ಇದ್ರು. ಅವ್ರು ಯಾರು ಕೆಲಸ ಮಾಡಲಿಲ್ಲ. ಬಾಬಾ ಸಾಹೇಬ್ ಒಬ್ಬರೇ ಹಗಲು ರಾತ್ರಿ ಶ್ರಮಿಸಿ 1.5, 1.75 ವರ್ಷ, ಎರಡು ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ ಈ ದೇಶಕ್ಕೆ ಜಗತ್ತಿನ ಎಲ್ಲ ಅವ್ರು, ಯಾಕೆಂದ್ರೆ ಅವರು ಹೇಳ್ದಲ್ಲ, ಮೊದಲೇ ಹೇಳ್ದಲ್ಲ, ಪ್ರಖರ ಜ್ಞಾನಿ, ತಮ್ಮ ವಿದ್ಯೆ ಮುಖಾಂತರ ಜಗತ್ತಿನ ಅರ್ಥ ಮಾಡ್ಕೊಂಡಿದ್ರು, ಅಧ್ಯಯನ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಭಾರತಕ್ಕೆ ಒಂದು ಸಂವಿಧಾನವನ್ನ ಕೊಟ್ಟರು. ಭಾರತ ಅಂತಂದ ತಕ್ಷಣವೇ ಇಲ್ಲಿ ಮೊದಲೇ ಹೇಳಿದಾಗೆ ವಿಚಿತ್ರಕಾರಿ ವ್ಯವಸ್ಥೆ. ಇಲ್ಲಿ ಒಂದೊಂದು ಜಾತಿಗೆ, ಒಂದೊಂದು ಕುಲಕ್ಕೆ, ಒಂದೊಂದು ಇದಕ್ಕೆ ಒಂದೊಂದು ಥರದ ಒಂದು ಸಾಮಾಜಿಕ ತೊಡಕಿದ್ದ ಕಾರಣಕ್ಕಾಗಿ ಅದು ಬೇಗ, ಆದಷ್ಟು ಬೇಗ ಇದಕ್ಕೆ ಒಂದು ಇತಿಶ್ರೀಯನ್ನು ಹಾಡಬೇಕು ಅನ್ನೋ ಕಾರಣಕ್ಕಾಗಿ ಭಾರತ ಸಂವಿಧಾನ ಕೊಟ್ಟರು. ಆ ಸಂವಿಧಾನ ಅವ್ರು ಏನು ಅಧ್ಯಯನ ಮಾಡಿದ್ರಲ್ಲ ಬುದ್ಧನ ಚಿಂತನೆಯನ್ನ, ಆ ಬುದ್ಧನ ಚಿಂತನೆಯ ಹಿನ್ನೆಲೆಯಲ್ಲಿ ಭಾರತಕ್ಕೆ ಸಂವಿಧಾನವನ್ನು ಕೊಟ್ಟರು. ಬುದ್ಧನ ಚಿಂತನೆ ಅಂತಂದ್ರೆ ಬುದ್ಧನ ಹೇಳಲ್ವಾ, ಬುದ್ಧನ ಮಧ್ಯಮ ಮಾರ್ಗ ಅಂತ ನಮ್ಮ ಬಂತೇಜಿಯವರು ಬಹಳ ಚೆನ್ನಾಗಿ ಹೇಳ್ತಾರೆ. ಈ ಬುದ್ಧನ ಮಧ್ಯಮ ಮಾರ್ಗ ಇದೆಯಲ್ಲ, ಕೆಳಸ್ತರದ ಕೀಳರಿಮೆ, ಮೇಲ್ಸ್ತರದ ಮೇಲರಿಮೆ, ಮೇಲರಿಮೆ ಮತ್ತೆ ಕೀಳರಿಮೆಯನ್ನು ತೆಗೆದಾಕಿ ಮಧ್ಯಮ ಚಿಂತನೆಯನ್ನ ಸಮಾಜಕ್ಕೆ ಕೊಡುವಂಥದ್ದು. ಮಧ್ಯಮ ಚಿಂತನೆ ಅಂತಂದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವರು ಸಮಾನವಾಗಿ ಬದುಕುವಂತ, ಸ್ವಾಭಿಮಾನದಿಂದ ಬದುಕುವಂತ, ಯಾರ ಮೇಲೆ ಯಾರು ಸವಾರಿ ಮಾಡದೇ ಇರ್ತಕ್ಕಂಥ ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದೇ ಈ ಸಂವಿಧಾನದ ಆಶಯ. ಆದರೆ ಈ ಸಂವಿಧಾನವನ್ನ ಜಾರಿಗೆ ತರಬೇಕಾದಂಥ ಆಳುವ ವರ್ಗ ಇದೆಯಲ್ಲ, ಅದು ನಿಷ್ಠೆಯಿಂದ ಸಂವಿಧಾನವನ್ನು ಜಾರಿಗೆ ತರಲಿಲ್ಲ, ನಿಷ್ಠೆಯಿಂದ ಬದ್ಧತೆಯಿಂದ ಜಾರಿಗೆ ತರಲಿಲ್ಲ. ಅದು ಏನ್ ಮಾಡ್ತು, ತನಗೆ ಬೇಕಾದಂಗೆ ಒಂದು ಆಳುವ ವರ್ಗವನ್ನು ಸೃಷ್ಟಿ ಮಾಡ್ಕೊಳ್ಳಿಕ್ಕಷ್ಟೇ ಸಂವಿಧಾನವನ್ನ ತನ್ನ 75 ವರ್ಷಗಳಲ್ಲಿ ಉಪಯೋಗಿಸ್ಕೊಂಡು 20 ವರ್ಷಗಳ ನಿಗದಿಯಾಗಿದ್ದಂಥ ಈ ದೇಶದ ಅಭಿವೃದ್ಧಿ ಇವತ್ತು ಅದು ತಿಣ್ಕಾಡ್ತಾ ಇದೆ. ಆದರೂ ರಕ್ತರಹಿತ ಕ್ರಾಂತಿ ಇಂಡಿಯಾದಲ್ಲಾಯಿತು. ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ರಕ್ತಪಾತವೇ ನಡೆದೋಗ್ತಾ ಇದೆ ಇವತ್ತು. ಆದರೆ ಇಂಡಿಯಾದಲ್ಲಿ ಆಗಿರೋಷ್ಟು ಬದಲಾವಣೆಗೆ ಪೂರಕವಾಗಿ ಒಂದು ರಕ್ತರಹಿತ ಕ್ರಾಂತಿ ನಡೆದಿದೆ. ಆಗಿರೋಷ್ಟು ಬದಲಾವಣೆಯನ್ನು ಒಪ್ಕೊಳ್ಳೋಣ, ಆದರೆ ಇಷ್ಟಕ್ಕೆ ಸೀಮಿತವಾಗಿ ಕೂರೋದು ಬೇಡ. ಆ ಕಾರಣಕ್ಕಾಗಿ ಬಾಬಾ ಸಾಹೇಬ್ ನಮಗೆ ಮಾತ್ರ ಅಲ್ಲ, ಅವರು ಜಗತ್ತಿನ ಜ್ಞಾನಿ, ಜಗತ್ತಿನ ಎಲ್ಲ ಶೋಷಿತರ ಪರವಾಗಿ ಒಂದು ದೊಡ್ಡ ಶಕ್ತಿಯಾಗಿ ನಿಂತಂತವರು. ಆ ಕಾರಣಕ್ಕಾಗಿ ಬಾಬಾ ಸಾಹೇಬರನ್ನ ಜಗತ್ತು ವಿಶ್ವಜ್ಞಾನಿ ಅಂತೇಳಿ ಪರಿಗಣಿಸಿದೆ. ಆ ನಿಟ್ಟಿನಲ್ಲಿ ಇವತ್ತು ನೀವು ಏನು ವಿಶ್ವಜ್ಞಾನಿಯ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತೀರೋ ಅದರಲ್ಲಿ ಕರ್ನಾಟಕ ರಾಜ್ಯ ನನ್ನನ್ನು ಅವರ ಪ್ರಶಸ್ತಿಗೆ ಆಯ್ಕೆ ಮಾಡಿರ್ತಕ್ಕಂಥದ್ದು. ನಾನು ಯಾರನ್ನು ನನ್ನನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಿ ಅಂತೇಳಿ ಕೇಳಲಿಲ್ಲ. ನನ್ನ ಆಯ್ಕೆ ಮಾಡಲೇಬೇಕು ನೀವು ಅಂತೇಳಿ ನಾನು ಸರ್ಕಾರಕ್ಕೆ ಮೆಮೊರಂಡಮ್ ಕೊಡಲಿಲ್ಲ, ಕೇಳಲಿಲ್ಲ. ಅವರಿಂದ ಅವರೇ ಆಯ್ಕೆ ಮಾಡಿದ್ದಾರೆ. ಅಂತಂದ್ರೆ 70ರ ದಶಕದ ದಲಿತ ಚಳವಳಿಯ ಒಂದು ಆಶಯ ಇತ್ತಲ್ಲ, ಹೇಳಿದ್ರು ಬಹಳಷ್ಟು. ಈಗ ನನ್ಗೆ ಚೀಟಿ ಕೊಟ್ಬಿಟ್ಟಿದ್ದಾರೆ ದಲಿತ ಚಳವಳಿ ನನ್ನ ಒಟ್ಟಿಗೆ ಹುಟ್ಕೊಂಡು ಬಂದದ್ದು, ಅದು ಬೇರೆ ಯಾರು ಅಲ್ಲ. ಹೇಳಿದ್ರು ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ದೇವನೂರು ಮಹದೇವರಿದ್ರು, ಮತ್ತೆ ಇನ್ನು ಬಹಳಷ್ಟು ಜನ ಇದ್ದು ಮುಂಚೂಣಿ ನಾಯಕರಿದ್ರು. ಅವ್ರ ಒಟ್ಟೊಟ್ಟಿಗೆ ದಲಿತ ಚಳವಳಿಯ ಹುಟ್ಟುನೊಟ್ಟಿಗೆ ನಾನು ಇದ್ದಂಥವ್ರು. ಆವತ್ತಿನ ದಲಿತ ಚಳವಳಿಯ ಆಶಯ ಇವತ್ತು ಏನು ಸಂವಿಧಾನದ ಆಶಯ ಇದೆಯಲ್ಲ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಮೇಲು ಕೀಳಲ್ಲದಂತ ಜಾತಿ ಉಪಜಾತಿಗಳಿಲ್ಲದೆ ಇರತಕ್ಕಂಥ ಒಂದು ಸಾಮಾಜಿಕ ವ್ಯವಸ್ಥೆಗಾಗಿ ದಲಿತ ಚಳವಳಿ ಹುಟ್ಟುಕೊಂಡಂಥದ್ದು. ಆದ್ರೆ ಇವತ್ತೇನಾಗಿದೆ? 100 ಬಣಗಳಾಗಿದ್ದಾವೆ. ದಲಿತ ಚಳವಳಿ 100ಕ್ಕೂ ಹೆಚ್ಚು ಬಣಗಳಾಗಿದ್ದಾವೆ. ಇದು ನಾವು ಮಾಡುವಂತ ಬಾಬಾ ಸಾಹೇಬರು ಮಾಡುವಂತ ದೊಡ್ಡ ಅಪಚಾರ ಅಲ್ವಾ? ಬಾಬಾ ಸಾಹೇಬರು ಮಾಡುವಂತ ಅವಮಾನ ಅಲ್ವಾ? ಬಾಬಾ ಸಾಹೇಬರು ಬಹಳಷ್ಟು ಕನಸನ್ನು ಕಂಡಿದ್ರು. ಬಾಬಾ ಎಷ್ಟು ನಮ್ಮ ವಿದ್ಯಾವಂತರ ಬಗ್ಗೆ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ರು, ನಮ್ಮ ವಿದ್ಯಾವಂತರ ಬಗ್ಗೆ ಬಹಳ ಆಶಯವನ್ನು ಇಟ್ಕೊಂಡಿದ್ರು. ಮೊದಲನೇ ತಲೆಮಾರಿವರು ಸಮಾಜಕ್ಕೆ ಪೂರಕವಾಗ್ತಾರೆ, ಸಮಾಜದ ಒರಕೊರೆಗಳನ್ನ ಸರಿ ಮಾಡಲಿಕ್ಕೆ ಅವರು ಸಮಾಜಗಳನ್ನ ಮೇಲೆತ್ತಾರೆ ಅಂತೇಳಿ ಅನ್ಕೊಂಡಿದ್ರು. ಆದ್ರೆ ಯಾರು ವಿದ್ಯಾವಂತರಾಗಿ ಅವಕಾಶಗಳನ್ನು ಗಿಟ್ಟಿಸ್ಕೊಂಡ್ರೋ ಅವ್ರು ಯಾರು ಈ ಸಮಾಜದ ಬಗ್ಗೆ ತಿರುಗಿ ನೋಡುವಂತ ಇದ್ದಿಲ್ಲ. ಈಗ ಯಾರೋ ಕೆಲವು ರಿಟೈರ್ ಆದವರು ಬಂದು ಅಲ್ಲಿ ಯಾವ್ಯಾವುದೋ ಒಂದು ಕಾರಣಕ್ಕಾಗಿ ನಮ್ಮ ಮುಂದೆ ನಿಂತ್ಕೊಂಡು ಮಾತಾಡಕ್ ಬರ್ತಾರೆ ಹೊರತು ನಿಷ್ಠೆಯಿಂದ ಬದ್ಧತೆಯಿಂದ ಈ ಸಮೂಹದ ಏಳಿಗೆಗಾಗಿ ದುಡಿದಂತ ಯಾವ ಅಧಿಕಾರಶಾಹಿಯನ್ನು ನಾವು ನೋಡಲಿಲ್ಲ. ಅವ್ರು ಮಾತ್ರ ಅಲ್ಲ, ನಮ್ಮ ರಾಜಕಾರಣಿಗಳು ಅಷ್ಟೇ ಉಳ್ಳವರ ಗುಲಾಮರಾಗೋದ್ರು. ನಾವು ಹಳ್ಳಿಯಲ್ಲಿ ಗುಲಾಮರು, ಭೂಮಾಲೀಕರ ಗುಲಾಮರು, ನಮ್ಮ ರಾಜಕಾರಣಿಗಳು ಸಂಘಟನೆ ಆದಾಗ ಮಾತ್ರ ಸಾಧ್ಯ. ಚಳವಳಿಗಳು ತಮ್ಮನ್ನ ತಾವು ಸ್ವವಿಮರ್ಶೆಗೆ ಒಳಪಡಿಸ್ಕೋಬೇಕಾಗುತ್ತೆ. ಚಳವಳಿಗಳು ಇವತ್ತು ಏನು ನಾವು ನಮ್ಮ ಐಡೆಂಟಿಟಿಗಾಗಿ, ನಮ್ಮ ಗುರುತಿಸಿಕೊಳ್ಳುವಿಕೆಯಾಗಿ ನಾವೇನು ಒದ್ದಾಟ ಮಾಡ್ತಿದ್ದೀವೋ ಅದು ಮೂರು ಕಾಸು ಪ್ರಯೋಜನ ಆಗಲ್ಲ ಯಾರು. ದಯವಿಟ್ಟು ಇವತ್ತೇನು ನೀವು ಒಕ್ಕೂಟ ಮಾಡ್ಕೊಂಡು ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ರೋ ಇದು ಗಟ್ಟಿಯಾಗಲಿ, ಇದು ನೆಲೆಗೊಳ್ಳಿ, ಇದು ಕಾಂಕ್ರೀಟ್ ಆಗಲಿ, ಇದು ಪುನಃ ನೀವು ಒಡೆದೋದ್ರೆ ನಮ್ಗೇನು ಸಿಗಲ್ಲ. ಆ ನಿಟ್ಟಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ ಮಾಡಿ.
ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ಎನ್ ಸಿದ್ಧಾರ್ಥ್, ಒಕ್ಕೂಟದ ಸಂಚಾಲಕ ಬನ್ನಹಳ್ಳಿ ಸೋಮಣ್ಣ, ಕೆಎನ್ ಪ್ರಭುಸ್ವಾಮಿ, ಜಿಲ್ಲಾ ಸಂಚಾಲಕ ಸೋಸಲೆ ರಾಜಶೇಖರಮೂರ್ತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ವಿಭಾಗೀಯ ಸಂಚಾಲಕ ಆಲಗೂಡು ಚಂದ್ರಶೇಖರ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಎಡದೊರೆ ಮಹದೇವಯ್ಯ, ಆಲಗೂಡು ಶಿವಣ್ಣ, ಕಬ್ಬೆಹುಂಡಿ ನಿಂಗರಾಜು, ಯರಗನಹಳ್ಳಿ ಸುರೇಶ್, ಸಿದ್ದರಾಜು, ಮುಖಂಡರಾದ ವಾಟಳ ನಾಗರಾಜು, ಕೆಂಪಯ್ಯನಹುಂಡಿ ರಾಜು, ಕನಾಯಕನಹಳ್ಳಿ ಮರಿಸ್ವಾಮಿ, ನರಗ್ಯಾತನಹಳ್ಳಿ ಮನೋಜ್, ಕರೋಹಟ್ಟಿ ರಜನಿ, ಅರ್ಜುನ್, ವಿನಯ್, ನೀಲಸೊಗೆ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.